ರೈಲ್ವೆ ಹಳಿಗಳ ಮೇಲೆ ಕಾರು ಚಲಾಯಿಸಿದ ಮಹಿಳೆ, ಫುಲ್ ವೈರಲ್ ಆದ ವಿಡಿಯೋ. ಶಂಕರ್ಪಲ್ಲಿಯಿಂದ ಹೈದರಾಬಾದ್ಗೆ ತೆರಳುತ್ತಿದ್ದಂತಹ ರೈಲ್ವೆ ಹಳಿಯ ಮೇಲೆ ಮಹಿಳೆಯೊಬ್ಬರು ಕಾರನ್ನು ಚಲಾಯಿಸಿದ್ದರಿಂದ ರೈಲು ಸಂಚಾರವನ್ನು ಸ್ಥಗಿತಗೊಳಿಸಲಾಗಿದೆ. ಅಸಾಮಾನ್ಯ ಮತ್ತು ಆತಂಕಕಾರಿ ಘಟನೆಯೊಂದರಲ್ಲಿ ಮಹಿಳೆಯೊಬ್ಬಳು ತನ್ನ ಕಾರನ್ನು ನೇರವಾಗಿ ಶಂಕರ್ಪಲ್ಲಿಯಿಂದ ಹೈದರಾಬಾದ್ಗೆ ರೈಲ್ವೆ ಹಳಿಯ ಮೇಲೆ ಓಡಿಸುತ್ತಿರುವುದನ್ನು ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ ಮೊಬೈಲ್ ಸ್ಕ್ರೀನ್ ಮೇಲೆ. ಕಾರನ್ನು ಚಲಾಯಿಸಿಕೊಂಡು ರೈಲ್ವೆ ಹಳಿಯ ಮೇಲೇನೆ ಹುಚ್ಚಾಟವನ್ನ ಮೆರೆದಿದ್ದಾಳೆ ಈ ಒಬ್ಬ ಯುವತಿ. ಸದ್ಯ ಈ ಘಟನೆ ಸಂಬಂಧಪಟ್ಟಂತೆ ಸಾಕಷ್ಟು ಕೋಲಾಹಲ ಉಂಟು ಮಾಡಿದ್ದು, ರೈಲ್ವೆ ಸಿಬ್ಬಂದಿ ಅವಳನ್ನ ತಡೆಯಲು ಪ್ರಯತ್ನಿಸಿದರೂ ಕೂಡ ಅವಳು ಅದನ್ನ ಅನುಸರಿಸಲು ಕೂಡ ನಿರಾಕರಿಸಿದ್ದಾಳೆ. ರೈಲ್ವೆ ಸಿಬ್ಬಂದಿ ಮಹಿಳೆಯನ್ನ ಸ್ವಲ್ಪ ದೂರ ಬೆನ್ನಟ್ಟಿದ್ದರು. ಅಂತಿಮವಾಗಿ ಅವಳು ಕಾರನ್ನು ಹಳಿಗಳಿಂದ ಓಡಿಸಿ ನಂತರ ಹತ್ತಿರದ ಮರಗಳಿಗೆ ಡಿಕ್ಕಿ ಹೊಡೆದು ಮಹಿಳೆ ಕಾರನ್ನು ನಿಲ್ಲಿಸಿದ್ದಾಳೆ ಎಂಬ ಒಂದು ಇವಾಗ ಮಾಹಿತಿ ಅನ್ನುವಂಥದ್ದು ಸಿಕ್ಕಿರುವಂಥದ್ದು. ಸದ್ಯ ಈ ಒಂದು ವಿಡಿಯೋ ವೈರಲ್ ಆಗುತ್ತಿದ್ದಂತೆಯೇ ಈ ಮಹಿಳೆಯ ವಿರುದ್ಧ ಇವಾಗ ಎಲ್ಲರೂ ಕೂಡ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ.